Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಒಂದು ಇಂಗ್ಲೀಷ್ ಒಂದು ಮಾಧ್ಯಮ ಅಷ್ಟೇ, ನಮಗೆ ಕಲಿಕೆಗೆ ಇರುವ ಒಂದು ಮಾಧ್ಯಮ ಅಷ್ಟೇ. ನಮ್ಮ ಇತರ ಭಾಷೆಗಳ ಥರ ಇಂಗ್ಲೀಷ್ ಒಂದು ಭಾಷೆ ಅಷ್ಟೇ. ನಮ್ಮ ದೇಶದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಂಗ್ಲೀಷನ್ನು ನಾವು ಮಾಧ್ಯಮ ಭಾಷೆಯಾಗಿ ನಾವು ಉಪಯೋಗಿಸ್ತೀವಿ. ಎಲ್ಲ ಎಲ್ಲ ಭಾಷೆಗೂ ಒಂದು ಹೆಚ್ಚು ಸಾಧನೆ ಮಾಡಿದವರೆಲ್ಲ ಆ ಕಾಲದ
ಕನ್ನಡ ಮಾಧ್ಯಮ ಶಾಲೆ.
ಹೌದು, ಸ್ಥಳೀಯ ಭಾಷೆಗಳಲ್ಲಿ ಓದಿ ವಿದ್ಯಾವಂತರಾದವರೇ ಅಂದಿನ ವಿಜ್ಞಾನಿಗಳು ಇದೆಲ್ಲ ಆದವರು. ಅದರಿಂದ ಇಂಗ್ಲೀಷಲ್ಲಿ ಓದಿದ್ರೆ ಮಾತ್ರ ನಾವೊಂದು ಉನ್ನತ ಸ್ಥಾನಕ್ಕೆ ತಲುಪ್ತೀವಿ ಅಂತ ಹೇಳೋದು ಒಂದು ತಪ್ಪು ಗ್ರಹಿಕೆ. ಕನ್ನಡದಲ್ಲಿ ಓದಿದ್ರು ನಮಗೆ ಜ್ಞಾನ ಸಂಪಾದನೆ ಮಾಡ್ಕೊಳ್ಬೋದು.
ಲಾಯರ್, ಈಗ ವಿಶೇಷವಾಗಿ ವೀಕ್ಷಕರೇ, ಇವತ್ತು ಬಿಗ್ ಬೈಟ್ ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ ನಮ್ಮ ಜೊತೆಗಿದ್ದಾರೆ ಸಂಜೀವ್ ಲಾಯರ್. ಇವತ್ತು ಪ್ರಾಥಮಿಕ ಶಾಲೆ ಹಂತದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಾಧನೆ ಮಾಡಬೇಕು ಅಂತ ಏನಾದ್ರು ಇದ್ದರೆ ಇವರೇ ಉದಾಹರಣೆ. ಸಂಜೀವ್ ಲಾಯರ್ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಅಭ್ಯಾಸ ಮಾಡೋದ್ರ ಮೂಲಕ ಇವತ್ತು ಖ್ಯಾತ ವಕೀಲರಾಗಿ ಹೊರಹೊಮ್ಮಿದ್ದಾರೆ. ಇವತ್ತು ಬಿಗ್ ಬೈಟ್ಸ್ನಲ್ಲಿ ಹಲವು ವಿಚಾರಗಳನ್ನು ನಾವು ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಗೆ ಕೊಡಗು ಧ್ವನಿ ಎಲ್ಲ ದೃಶ್ಯ ಮಾಧ್ಯಮದ ವೀಕ್ಷಕರಿಗೂ ನಮಸ್ಕಾರ.
ಸರ್, ಲಾಯರೇ ಎಲ್ಲ ಹೇಳ್ತಾರೆ ಇಂಗ್ಲೀಷಲ್ಲಿ ಓದಬೇಕು, ಅದು ಮಾತ್ರ ಲಾಯರ್ಗಿರಿ ಮಾಡಲಿಕ್ಕೆ ಸಾಧ್ಯ, ಕನ್ನಡ ಮಾಧ್ಯಮಕ್ಕೆ ಏನು ಭವಿಷ್ಯ ಇಲ್ಲ ಅಂತೆಲ್ಲ ಹಿಂದೆಲ್ಲ ಹೇಳ್ತಿರ್ತಾರೆ. ತಾವು ಸ್ಫೂರ್ತಿಯಾಗಿ ಇವತ್ತೊಂದು ಖ್ಯಾತ ವಕೀಲರಾಗಿ ಈ ಒಂದು ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ ಈ ಮಟ್ಟಕ್ಕೆ ಬಂದಿದ್ದಾರೆ, ಏನು ಹೇಳ್ತೀರಾ?
ಇಲ್ಲ, ಇಂಗ್ಲೀಷಲ್ಲೇ ಓದಬೇಕು ಅಂತ ಹೇಳೋದು ಒಂದು ತಪ್ಪು ಅನಿಸಿಕೆ ನಮ್ಮದು. ಇಂಗ್ಲೀಷ್ ಒಂದು ಮಾಧ್ಯಮ ಅಷ್ಟೇ, ನಮಗೆ ಕಲಿಕೆಗೆ ಇರುವ ಒಂದು ಮಾಧ್ಯಮ ಅಷ್ಟೇ. ನಮ್ಮ ಇತರ ಭಾಷೆಗಳ ಥರ ಇಂಗ್ಲೀಷ್ ಒಂದು ಭಾಷೆ ಅಷ್ಟೇ. ನಮ್ಮ ದೇಶದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಂಗ್ಲೀಷನ್ನು ನಾವು ಮಾಧ್ಯಮ ಭಾಷೆಯಾಗಿ ನಾವು ಉಪಯೋಗಿಸ್ತೀವಿ. ಎಲ್ಲ ಎಲ್ಲ ಭಾಷೆಗೂ ಒಂದು ಸೇತುವೆಯಾಗಿ ಈ ಒಂದು ಇಂಗ್ಲೀಷ್ ಭಾಷೆ ತಗೊಂಡಿದ್ವಿ. ಆದರೆ ಜ್ಞಾನಾರ್ಜನೆಗೆ ನಾವು ಅದನ್ನು ನಾವು ಕನ್ಸಿಡರ್ ಮಾಡುವಾಗ ಇಂಗ್ಲೀಷೇ ಬೇಕು ಅಂತೇನಿಲ್ಲ, ಎಲ್ಲ ಭಾಷೆಯಲ್ಲೂ ಜ್ಞಾನ ಅರ್ಜಿಸ್ಕೊಳ್ಬೋದು ನಮಗೆ. ಅದರಿಂದ ಇಂಗ್ಲೀಷಲ್ಲಿ ಓದಿದವರು ಮಾತ್ರ ಯಾವುದಾದ್ರೂ ಹಂತಕ್ಕೆ ತಲುಪಲಿಕ್ಕಾಯ್ತದೆ. ಕನ್ನಡ ಮೀಡಿಯಮಲ್ಲಿ ಓದಿದವರು ಯಾವುದೇ ಮುಂದುವರಿಲಿಕ್ಕೆ ಆಗೋದಿಲ್ಲ, ಯಾವುದೇ ಉನ್ನತ ಹುದ್ದೆಗಳಿಗಾಗಲಿ ಇಲ್ಲ ಉನ್ನತ ಮಟ್ಟಕ್ಕೆ ಏರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು ಒಂದು ತಪ್ಪು ಗ್ರಹಿಕೆ. ಎಲ್ಲ ಕನ್ನಡ ಮಾಧ್ಯಮದಲ್ಲಿ ಓದಿದವರು ಈಗ ಹಳೆಯ ಯಾವುದೇ ವಿಜ್ಞಾನಿಗಳು ಇರ್ಬೋದು ಅಥವಾ ಯಾವುದೇ ಫೀಲ್ಡಲ್ಲಿ ಇದ್ದವರು ಇರ್ಬೋದು, ಹೆಚ್ಚು ಸಾಧನೆ ಮಾಡಿದವರೆಲ್ಲ ಆ ಕಾಲದ
ಕನ್ನಡ ಮಾಧ್ಯಮ ಶಾಲೆ.
ಹೌದು ಸ್ಥಳೀಯ ಭಾಷೆಗಳಲ್ಲಿ ಓದಿ ವಿದ್ಯಾವಂತರಾದವರೇ ಅಂದಿನ ವಿಜ್ಞಾನಿಗಳು ಇದೆಲ್ಲ ಆದವರು. ಅದರಿಂದ ಇಂಗ್ಲೀಷಲ್ಲಿ ಓದಿದ್ರೆ ಮಾತ್ರ ನಾವೊಂದು ಉನ್ನತ ಸ್ಥಾನಕ್ಕೆ ತಲುಪ್ತೀವಿ ಅಂತ ಹೇಳೋದು ಒಂದು ತಪ್ಪು ಗ್ರಹಿಕೆ. ಕನ್ನಡದಲ್ಲಿ ಓದಿದ್ರು ನಮಗೆ ಜ್ಞಾನ ಸಂಪಾದನೆ ಮಾಡ್ಕೊಳ್ಬೋದು.
ಲಾಯರ್, ಈಗ ವಿಶೇಷವಾಗಿ ಶತಮಾನೋತ್ಸವ ಸಂಭ್ರಮ ಗೋಣಿಕೊಪ್ಪ ಸರ್ಕಾರಿ ಶಾಲೆಗೆ ತಾವೊಬ್ಬ ವಿದ್ಯಾರ್ಥಿಯಾಗಿ ಅಲ್ಲಿ ಕಲಿಕೆಗಳನ್ನು ಆರಂಭಿಸಿದ್ರಿ, ನಾನಾ ಹಂತದಲ್ಲಿ ಬೆಳೆದ್ರಿ.
ಹೌದು ಹೌದು.
ಸರ್, ತಮ್ಮ ಜೀವನದ ಚಟುವಟಿಕೆಗಳು ಯಾವ ರೀತಿ ಆರಂಭ ಆದವು ಅಂತ ಶಾಲಾ ಶಿಕ್ಷಣ?
ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಾನು ಸರ್ಕಾರಿ ಗೋಣಿಕೊಪ್ಪಲಿನ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಗೆ ಸೇರಿದೆ. ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೂ ನಾನು ಅದೇ ಶಾಲೆಯ ವಿದ್ಯಾರ್ಥಿಯಾಗಿದ್ದೆ. ಇಂದು ನಾವು ಯಾವ ಮಟ್ಟದಲ್ಲಿ ಇದ್ದೀವಿ ಅದಕ್ಕೆ ಅಡಿಪಾಯ ಹಾಕಿರೋದು ನಮ್ಮ ಈ ಜಿ ಎಂ ಪಿ ಶಾಲೆ.
ಶಾಲೆ
ಅದನ್ನು ಯಾವತ್ತೂ ನಾವು ಮರೀಲಿಕ್ಕಾಗೋದಿಲ್ಲ. ಅಂದು ನಮ್ಮ ಅಧ್ಯಾಪಕರು, ನಮ್ಮ ಟೀಚರ್ಸ್ ಏನಿದ್ದಾರೆ ಅವರು ನಮಗೆ ಕಲಿಸಿಕೊಟ್ಟ ಉತ್ತಮ ನಡತೆಯ ಪಾಠಗಳು ಬರೀ ಪುಸ್ತಕದಲ್ಲಿರುವ ಪಾಠಗಳು ಮಾತ್ರ ಅಲ್ಲ ನಮಗೆ. ನಾವು ಸಮಾಜದಲ್ಲಿ ಯಾವ ರೀತಿ ಬೆಳಿಬೇಕು, ಅದೇ ರೀತಿ ಯಾವ ರೀತಿ ವ್ಯಕ್ತಿಗಳ ಜೊತೆ ಪರಸ್ಪರ ನಾವು ಹೊಂದಾಣಿಕೆ ಮಾಡಿಕೊಂಡು ಮುಂದುವರಿಬೇಕು, ಇದನ್ನೆಲ್ಲ ಕಲಿಸಿಕೊಟ್ಟಿದ್ದು ಆ ಸಂದರ್ಭದಲ್ಲಿದ್ದ ಅಧ್ಯಾಪಕರುಗಳು.
ಬೆರಿಬೇಕು,
ಅವರಿಗೆ ಈಗಲೂ ನಾವು ಚಿರಋಣಿಯಾಗಿದ್ದೇವೆ. ಅದೇ ರೀತಿ ಅಂದಿನ ನಾವು ಏನು ಹೇಳ್ತೀವಿ, ಶಿಕ್ಷಕರು ಏನಿದ್ದಾರೆ ಅವರು ಇನ್ನೂ ಇವತ್ತಿನ ಶಿಕ್ಷಕರಿಗಿಂತ ಸ್ವಲ್ಪ ವಿದ್ಯಾರ್ಥಿಗಳೊಂದಿಗೆ ಇನ್ನೂ ಹೆಚ್ಚಾಗಿ, ಹೌದು, ಹೆಚ್ಚಾಗಿ ನಮ್ಮ ಮೇಲೆ ಒಂದು ಕಂಟ್ರೋಲ್ ಇರ್ತಿತ್ತು, ನಮ್ಮ ಮೇಲೆ ಒಂದು ಹತೋಟಿ ಇರ್ತಿತ್ತು ಅವರಿಗೆ.
ಕ್ಲೋಸ್ನೆಸ್ ಇತ್ತು. ಹಾಂ, ಬೆರಿತಾ ಇದ್ರಾ? ಹಾಂ ಹಾಂ,
ನಮ್ಮನ್ನ ಈಗ ಶ ಮನೆಯಲ್ಲಿ ತಂದೆ ತಾಯಿಗಳಿಗೆ ಎಷ್ಟು ಜವಾಬ್ದಾರಿ ಇದೆ, ಎಷ್ಟು ಅಧಿಕಾರ ಇದೆ, ಅಷ್ಟೇ ಅಧಿಕಾರ ಮತ್ತು ಜವಾಬ್ದಾರಿ ನಮ್ಮ ಈ ಶಿಕ್ಷಕರಿಗೂ ಇರ್ತಿತ್ತು.
ಶಿಕ್ಷಕರಿಗಿತ್ತು.
ಅದರಿಂದನೇ ಅವರು ಏನಾದರೂ ಹೊಡೆದು ನಾವು ಮನೆಯಲ್ಲಿ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರು ಪೋಷಕರು ನಮ್ಮನ್ನ ನಮಗೆ ಬೈತಿದ್ರು. ಯಾಕೆಂತ ಹೇಳಿದ್ರೆ ಹೌದು, ನೀವು ನೀವು ಒಳ್ಳೇದಾಗ್ಲಿಕ್ಕೆ ಅವರು ಹೊಡಿತಿದ್ದಾರೆ ಅಂತ.
ಮನೆಯಲ್ಲಿ ನಿಮಗೆ ಏಟು ಬೀಳ್ತಿತ್ತು. ಹಾಂ ಹಾಂ,
ಈಗ ಅದು ಸಂದರ್ಭ ಬದಲಾಗಿದೆ. ಏನಾದರೂ ಆದರೂ ಪ್ಯಾರೆಂಟ್ಸ್ ಹೋಗಿ ಅಲ್ಲಿ ಶಾಲೆಯಲ್ಲಿ ಅದನ್ನು ಕ್ವಶನ್ ಮಾಡೋದು ಅದೆಲ್ಲ ಬೇರೆ, ಕಾಲ ಬದಲಾದಾಗೆ ಅದೆಲ್ಲ ಬದಲಾಗ್ತಾ ಇದೆ. ಆದರೂ ಅಂದಿನ ಶಿಕ್ಷಕರಲ್ಲಿ ಈ ಒಂದು ಒಂದು ಗುಣ ಇತ್ತು. ಏನಂತ ಹೇಳಿದ್ರೆ ನಮ್ಮ ಮೇಲೆ ಅವರಿಗೊಂದು ಜವಾಬ್ದಾರಿ ಇತ್ತು, ನಮ್ಮ ಮೇಲೆ ಒಂದು ಹತೋಟಿ ಇತ್ತು. ಯಾವುದೇ ತಪ್ಪು ಕೆಲಸ ಮಾಡ್ತಾ ಇದ್ರು ಅದನ್ನು ಕಂಡ್ರೆ ತಕ್ಷಣವೇ ಅದನ್ನು ನಮ್ಮ ಪ್ಯಾರೆಂಟ್ಸಿಗೆ ತಿಳಿಸುವ ಒಂದು ಸ್ವಾತಂತ್ರ್ಯ ಇತ್ತು ಅವರಿಗೆ.
ಆ ಸಂದರ್ಭದಲ್ಲಿ ತಮಗೆ ಪ್ರಮುಖವಾಗಿ ಯಾವ್ಯಾವ ಶಿಕ್ಷಕರು ಪಾಠ ಮಾಡಿದ್ರು ಮತ್ತು ನಿಮಗೆ ವಿಶೇಷವಾಗಿ ಅಚ್ಚುಮೆಚ್ಚು ಅಂತ ಒಂದು ಶಿಕ್ಷಕರು ಇದ್ದೇ ಇರ್ತಾರೆ ಆ ಶಾಲೆ, ಅದು ನಿಮಗೆ ಹೇಳ್ಬೋದು.
ಹೌದು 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 ಪ್ರತಿ ಶಿಕ್ಷಕರು ನಮಗೆ ಅಚ್ಚುಮೆಚ್ಚೆ. ಯಾಕೆಂತ ಹೇಳಿದ್ರೆ ನಮ್ಮ ಬದುಕನ್ನು ರೂಪಿಸಿದವರು ಅವರು. ಅದರಿಂದ ಪ್ರತಿ ಶಿಕ್ಷಕರು ನಮಗೆ ಅಚ್ಚುಮೆಚ್ಚೆ. ಆದರೂ ನಮ್ಮ ಮನಸ್ಸಿನಲ್ಲಿ ಇನ್ನೂ ಹೆಚ್ಚಾಗಿ ಉಳಿಯೋದು ಅಂತ ಹೇಳಿದ್ರೆ ಎರಡು ಥರದಲ್ಲಿ ಉಳಿತಾರೆ. ನಮಗೆ ಕಲೀಲಿಕ್ಕಾಗಿ ನಮಗೆ ಏನು ಹೇಳೋದು, ಒಡೆದು, ಹೌದು, ಏಟು ತಿಂದು ನಮಗೆ, ಹೌದು, ಅದನ್ನು ಏಟು ತಿಂದು ಅಂತ ಹೇಳೋದಕ್ಕಿಂತ ನಮಗೆ ಶಿಕ್ಷೆಯ ಮೂಲಕ ನಮ್ಮನ್ನು ಸರಿದಾರಿಗೆ ತಲುಪಿಸಿ ತಂದ ಅಧ್ಯಾಪಕರವರು.
ಏಟ್ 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 ಕೊಟ್ಟವರು, ಬೆಟ್ಟದ ರುಚಿ ಸರಿದಾರಿಗೆ
ಸೊ ಆ ರೀತಿಯಲ್ಲೂ ನಾವು ಚಿಂತೆ ಮಾಡ್ತೀವಿ. ಮತ್ತೊಂದು ಅಂತ ಹೇಳಿದ್ರೆ ಸಲುಗೆಯಿಂದ, ಪ್ರೀತಿಯಿಂದ ನಮ್ಮನ್ನ ಆರೈಸಿ ನಮ್ಮನ್ನ ಈ ಹಂತಕ್ಕೆ ತಲುಪಿಸಿದವರು ಇದ್ದಾರೆ.
ನೋಡಿದ್ದಾರೆ.
ಅವ್ರನ್ನೂ ನಾವು ಸ್ಮರಿಸ್ತೀವಿ.
ಓಕೆ
ನಮ್ಮ ಕುಶಾಲಪ್ಪ ಮಾಸ್ಟ್ರ್, ಅದೇ ರೀತಿ ಗಣಪತಿ ಮಾಸ್ಟ್ರ್ ಇದ್ದರು.
ಹಾಂ
ನಮ್ಮ ಟೀಚರ್ಗಳಲ್ಲಿ ಕುಶಾಲಪ್ಪ ಮಾಸ್ಟ್ರ್ ಪತ್ನಿಯಾದ ಶಾಂತಿ ಟೀಚರ್ ಇದ್ದರು, ಅಮ್ಮಕ್ಕಿ ಟೀಚರ್ ಅವರಿದ್ದರು, ಮೀನಾಕ್ಷಿ ಟೀಚರ್ ಅವರಿದ್ದರು.
ಹಾಂ
ನಮ್ಮ ಈಗಿನ ದೇವಯ್ಯ ಸರ್ ಈಗಲೂ ನಮ್ಮ ಜೊತೆ ಒಡನಾಡ್ತಿದ್ದಾರೆ, ಅವರು ಅಷ್ಟೇ.
ಪಿ ಟಿ ಮಾಸ್ಟರ್
ಹೌದು, P T master Devaiah sir ಅವರು. ಅದೇ ರೀತಿ ಸುಂದರಿ ಟೀಚರ್, ನಮ್ಮ ಶಿವಪ್ಪ ಡಾಕ್ಟರ್ ಧರ್ಮಪತ್ನಿ, ನಮ್ಮ ಉಮಾಮಹೇಶ್ವರಿ ಪೆಟ್ರೋಲ್ ಬಂಕ್ನ ಉಮೇಶ್ ಅವರ ತಾಯಿ ನಮಗೆ ಹಿಂದಿ ಟೀಚರ್ ಆಗಿದ್ದರು. ಹಾಗೆ ನಾವು ಇಷ್ಟು ವಯಸ್ಸಾದರೂ ನಾವು ಅವ್ರನ್ನೆಲ್ಲ ಈಗಲೂ ನಾವು ನೆನೆಸ್ಕೊಂಡು, ನಾವು ಯಾವಾಗಾದ್ರೂ ಕಂಡ್ರು ಅವ್ರನ್ನ ಕಾಣದಿದ್ರು ನಮ್ಮ ನಮ್ಮ ಸ್ಮೃತಿ ಪಟಲದಲ್ಲಿ ಯಾವಾಗಲೂ ಅವರಿದ್ದಾರೆ.
ನೆನೆಸ್ತಾ ಇದ್ದೀರಿ. ಅವರೇ ಇದ್ದಾರೆ ಸರ್. ವಿಶೇಷವಾಗಿ ಇವತ್ತು ಶತಮಾನೋತ್ಸವ ಸಂಭ್ರಮ, ಎಲ್ಲ ಭಾರಿ ಖುಷಿಯಲ್ಲಿ ಎಲ್ಲರೂ ಇದ್ದೀರಿ, ತಾವು ಇದ್ದೀರಿ ಸರ್.
ಹೌದು,
ನಿಮ್ಮ ಬ್ಯಾಚಲ್ಲಿ ಪ್ರಮುಖವಾಗಿ ನಿಮ್ಮ ಜೊತೆಯಲ್ಲಿ ಒಡನಾಟ ಇರೋರು ಅಥವಾ ಯಾರಾದ್ರು ಪ್ರಮುಖರು ಹೊರಗಡೆ ಏನಾದ್ರು ಇದ್ದಾರಾ ಸರ್, ಒಳ್ಳೆ ಹುದ್ದೆಯಲ್ಲಿ ಆ ಥರದ್ದೆಲ್ಲ ನಿಮಗೆ ನೆನೆಸ್ಕೊಂಡಂಗೆ?
ಇದ್ದಾರೆ. ಆದರೆ ಕರೆಕ್ಟಾಗಿ ನಮಗೆ ಹೇಳಲಿಕ್ಕೆ ಕಷ್ಟ. ಯಾಕೆಂತ ಹೇಳಿದ್ರೆ ಈಗದ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾಸು ಯಾವುದು ಇಲ್ಲದೆ ಇರೋದ್ರಿಂದ, ಸಂಪರ್ಕ ಇಲ್ಲದೆ ಇರೋದ್ರಿಂದ ಅವರು ಕರೆಕ್ಟಾಗಿ ಯಾವ ಪೊಸಿಷನಲ್ಲಿ ಇದ್ದಾರೆ ಇದೆಲ್ಲ ಹೇಳಲಿಕ್ಕೆ ನಮಗೆ ಕಷ್ಟ ಆಯ್ತದೆ. ಹಾಕಿ ಪಟುಗಳು ಇದ್ದಾರೆ, ಅದೇ ರೀತಿ ನಮ್ಮ ಜಿ ಎಂ ಪಿಯಲ್ಲಿ ಓದಿ ಉನ್ನತ ಹುದ್ದೆಯಲ್ಲಿ ಪದವಿಯಲ್ಲಿ ಇರುವವರು ಇದ್ದಾರೆ. ಆದರೆ ನಿಖರವಾಗಿ ಇಂಥದೇ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಕಷ್ಟ ಆಯ್ತದೆ.
ಸ ಇಂಥದ್ದಲ್ಲಿ
ಈ ಈ ರೀ ಈಗಿನ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾಸ್ ಬೆಳೆಯದೇ ಇರುವ ಕಾರಣ ಆ ಸಂದರ್ಭದಲ್ಲಿ ಫೋನ್ ಅಥವಾ ಬೇರೆ ಯಾವುದೇ ಸಂಪರ್ಕ ಮೂಲಗಳು ಇಲ್ಲದೆ ಇರೋದ್ರಿಂದ ನಮಗೆ ಅದು ಈಗ ಹೇಳಲಿಕ್ಕೆ ಕಷ್ಟ ಆಯ್ತದೆ.
ಹಾಂ ಸರ್, ಈಗ ಶತಮಾನೋತ್ಸವ ಸಂಭ್ರಮ ಏನು ನಿಮ್ಗೆ ಅನ್ನಿಸ್ತಾ ಇದೆ ಸರ್? ಖುಷಿ ಅನ್ನಿಸ್ತದೆ
ನಿಜವಾಗಲೂ ಶತಮಾನೋತ್ಸವ ಸಂದರ್ಭ ಅಂತ ಹೇಳಿದ್ರೆ ನಮಗೆ ನಾವು ಬೇರೆ ಶಾಲೆಗಳದೆಲ್ಲ ಶತಮಾನೋತ್ಸವ ನೋಡಿರ್ತೀವಿ. ಆದರೆ ನಮ್ಮದೇ ಮನೆಯಲ್ಲಿ ಒಂದು ಹಬ್ಬ ಆಗುವಾಗ ನಾವು ಬೇರೆ ಪಕ್ಕದ ಮನೆಯಲ್ಲಿರುವ ಹಬ್ಬ ನೋಡೋದಕ್ಕಿಂತ ನಮ್ಮ ಮನೆಯಲ್ಲಿ ಒಂದು ಹಬ್ಬ ಬರೋದು, ಆ ಹಬ್ಬದ ವಾತಾವರಣ, ನಾವೀಗ ಶಾಲೆಗೆ ಹೋದರೆ ಅಲ್ಲಿ ಆ ಹಬ್ಬದ ವಾತಾವರಣ ಇದೆಯಲ್ಲ, ಅದು ನಿಜಕ್ಕೂ ನಾವು ಅನುಭವಿಸಿಯೇ ತೀರಬೇಕು. ಯಾಕೆಂತ ಹೇಳಿದ್ರೆ ಪ್ರತಿಯೊಬ್ಬರು ನಾವು ಆ ಶಾಲೆಯಲ್ಲಿ ಓದಿದ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ನಾ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವುದೇ ಪದವಿಯಲ್ಲಿರ್ಬೋದು ಅಥವಾ ಯಾವುದಾದ್ರೂ ಒಂದು ಈ ರೀತಿ ವಾಟ್ಸಪ್ಪಲ್ಲಿ ಇಲ್ಲ ಬೇರೆ ಯಾವುದಾದ್ರೂ ಮೂಲಗಳಿಂದ ಈ ರೀತಿ ಈ ವಿಷಯ ಗೊತ್ತಾದರೆ ದಯವಿಟ್ಟು ಶಾಲೆಗೆ ಬನ್ನಿ, ಆ ಹಬ್ಬವನ್ನು ನೀವು ಸವೀರಿ ಅಂತ ನಾನು ಹೇಳ್ತೀನಿ.
ಸರ್, ವಿಶೇಷವಾಗಿ ಈ ಒಂದು ಶಾಲೆಯಲ್ಲಿ ಸಾವಿರಾರು ಲಕ್ಷಾಂತರ ಮಂದಿಯನ್ನು ಈ ಈ ಒಂದು ಪ್ರಪಂಚಕ್ಕೇ ಕೊಟ್ಟಿದೆ.
ಹೌದು ಹೌದು ಹೌದು.
ಅದರಲ್ಲಿ ಪ್ರಮುಖವಾಗಿ ತಾವೆಲ್ಲ ನೋಡೋದಾದರೆ ಸರ್, ಶಿಕ್ಷಣ ಮಟ್ಟ ಆಗಿನಕ್ಕೂ ಈಗ ಲೆಕ್ಕಾಚಾರ ಹಾಕಿದ್ರೆ ಆಗಿನದೇ ಉತ್ತಮ ಅನ್ನಿಸ್ತದೆ, ಈಗಿನ ಸಿಚುವೇಶನ್ಗೆ ಬದಲಾವಣೆ ಆಗೋದು ಸರಿ ಅನಿಸ್ತದೆ?
ಇಲ್ಲ, ಅದು ಶಿಕ್ಷಣದ ಮಟ್ಟ ಅಂತ ಹೇಳಿದ್ರೆ ಕಾಲ ಬದಲಾದಾಗೆ ಶಿಕ್ಷಣದ ಮಟ್ಟ ಬದಲಾಯ್ತಾ ಬರ್ತದೆ. ಈಗ ಆ ಆ ಸಂದರ್ಭದಲ್ಲಿ ಇದ್ದ ಶಿಕ್ಷಣ ಮಟ್ಟ ಉತ್ತಮ ಅಥವಾ ಈ ಸಂದರ್ಭದಲ್ಲಿ ಇರೋದೇ ಒಳ್ಳೆಯದು, ಆ ರೀತಿ ಇಲ್ಲ. ಯಾಕೆಂತ ಹೇಳಿದ್ರೆ ಕಾಲ ಬದಲಾದಾಗೆ ಈಗ ನಾವಿದ್ದ ಸಂದರ್ಭದಲ್ಲಿ ಫೋನ್ ಎಲ್ಲೋ ಅಪರೂಪಕ್ಕೆ ಇರ್ತಿತ್ತು, ಟಿ ವಿ ಅಂತೂ ಇರಲೇ ಇಲ್ಲ ನಾವು ಶಾಲೆಯಲ್ಲಿ ಓದ್ತಾ ಇದ್ದ ಸಂದರ್ಭದಲ್ಲಿ. ರೇಡಿಯೋ ಮಾತ್ರ, ರೇಡಿಯೋಕ್ಕೆ ಮಾತ್ರ ಸೀಮಿತವಾಗಿತ್ತು. ಈ ಮೊಬೈಲ್ ಅಂತೂ ಇಲ್ಲವೇ ಇಲ್ಲ. ಈಗ ಮೊಬೈಲ್ ಇದೆಲ್ಲ ಬಂದಿದೆ, ತಾಂತ್ರಿಕತೆ ಅಂತ ಹೇಳೋದು ಬಹಳ ಬೆಳೆದಿದೆ. ಸೊ ಈ ಸಂದರ್ಭದಲ್ಲಿ ಮಕ್ಕಳು ಏನು ಕಲಿಬೇಕೋ ಅದನ್ನು ಕಲಿಸ್ತಿದ್ದಾರೆ. ಈಗದ ಶಿಕ್ಷಣ ವ್ಯವಸ್ಥೆ, ಈಗದ ವ್ಯವಸ್ಥೆ ಆ ಈಗದ ತಂತ್ರಜ್ಞಾನ ಯಾವ ರೀತಿಯಲ್ಲಿ ಬೆಳೆದಿದೆ ಆ ಆ ಮಟ್ಟಕ್ಕೆ ಕಲಿಸ್ತಿದ್ದಾರೆ.
ಈಗಿನ ವ್ಯವಸ್ಥೆಗೆ ಕರೆಕ್ಟ್ ಇದೆ
ಆ ಸಂದರ್ಭದಲ್ಲಿ ಎಷ್ಟು ನಮ್ಮ ಜ್ಞಾನಕ್ಕೆ ಎಷ್ಟು ಬೇಕಾಗಿತ್ತೋ ಅಷ್ಟಕ್ಕೆ ಅವರು ಕಲಿಸ್ತಾ ಇದ್ರು. ಸೊ ಅದರಿಂದ ನಾವು ಆ ಹಿಂದಿಂದು ಸರಿ ಇಲ್ಲ ಈಗದ ತಪ್ಪು ಆ ರೀತಿ ಒಂದು ಕಲ್ಪನೆ ಮಾಡ್ಕೊಳ್ಳೋದು ತಪ್ಪಾದ ಒಂದು ಇದಾಯ್ತದೆ.
ಸರ್. ಮತ್ತೊಮ್ಮೆ ಕುತೂಹಲ ಕೇಳ್ತೀವಿ ಸರ್, ಬೆತ್ತದ ರುಚಿ ಏನಾದ್ರು ನಿಮಗೆ ಶಿಕ್ಷಕರು ಕೊಟ್ಟಿದ್ದಾರೆ?
ಧಾರಾಳವಾಗಿ ಧಾರಾಳವಾಗಿ ಆ ಎಷ್ಟೋ ಈಗ ನಾ ಹೇಳಿದೆ ಅಲ್ಲ, ನಮ್ಮ ಕುಶಾಲಪ್ಪ ಮಾಸ್ಟರ್ ಮ್ಯಾಥ್ಸಿಗೆ ಬರ್ತಿದ್ರು, ಅದೇ ರೀತಿ Ganapati master, Subbaiah master, Jayappa master, ಹೀಗೆ ಹಲವಾರು ಮಾಸ್ಟರ್ಗಳಿದ್ರು. ಅದೇ ರೀತಿ ಟೀಚರ್ಗಳು ಇದ್ದರು. ನಾ ಹೇಳಿದೆ ಪ್ರಾರಂಭದಲ್ಲೇ ಹೇಳಿದ್ದೆ ಅಲ್ಲ, ಮಾಸ್ಟರ್ಗಳಿಗೂ ಅಂದರೆ ಅಧ್ಯಾಪಕರುಗಳಿಗೆ ನಮ್ಮ ಮೇಲೆ ಒಂದು ಹತೋಟಿ ಇರ್ತಿತ್ತು. ಆ ಹತೋಟಿಯ ರಿಮೋಟೇ ಈ ಬೆತ್ತ. ಆ ಬೆತ್ತ ಹೊಡಿಬೇಕು ಅಂತ ಇಲ್ಲ, ಆದರೂ ಆ ಬೆತ್ತ ತೋರಿಸ್ಕೊಂಡು ಬರುವಾಗ ಇಡೀ ಶಾಲೆ ಒಂದು ವ್ಯವಸ್ಥಿತವಾಗಿ ಈಗ ಹೌದು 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 ವ್ಯವಸ್ಥಿತವಾಗಿ ನಡೀತಾ ಇತ್ತು.
ನಿಯಂತ್ರಣಕ್ಕೆ ಬಂದ್ಬಿಡ್ತಿತ್ತು.
ಆ ಬೆತ್ತ ಯಾರು ಟೀಚರ್ಸ್ ಆಗಿ ಹೊಡಿತಿರ್ಲಿಲ್ಲ, ಆದರೂ ಆ ಬೆತ್ತ ತೋರಿಸ್ಕೊಂಡ್ರೆ ನಮ್ಮನ್ನ ಹತೋಟಿಗೆ ತರ್ತಿದ್ರು. ಹ್ಮ್
ಸರ್, ಅಂತಿಮವಾಗಿ ಕೊಡಗು ಧ್ವನಿಯೊಟ್ಟಿಗೆ ಒಂದು ಹಲವು ವಿಚಾರಗಳು ತಮ್ಮ ಪ್ರಾಥಮಿಕ ಹಂತದ ವಿಚಾರಗಳನ್ನು ಹೇಳಿದರು.
ಹೌದು ಹೌದು ಹೌದು.
ಸಮಾಜಕ್ಕೆ ಏನಾದ್ರು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಾ ಈ ಸಂದರ್ಭ?
ಸಮಾಜಕ್ಕೆ ಕೊಡಬೇಕಾದ ಮುಖ್ಯ ಏನು ಹೇಳೋದು ನಾವು ಸಂದೇಶ ಅಂತ ಹೇಳಿದ್ರೆ, ಯಾರು ಯಾವುದೇ ಶಾಲೆಯಲ್ಲಿ ಓದಿದ್ರು ಅದೊಂದು ಕೆಳಮಟ್ಟದ ಶಾಲೆ ಅಥವಾ ಉನ್ನತ ಶಾಲೆ, ಆ ಒಂದು ಭೇದ ಭಾವ ಇರಬಾರ್ದು. ನಾವು ವಿದ್ಯಾರ್ಥಿಗಳು, ನಾವು ವಿದ್ಯಾರ್ಜನೆ ಮಾಡಬೇಕು ಹೊರತು ನಾವು ಶಾಲೆ ಬಗ್ಗೆ ನಾವು ಶಾಲೆನ ಕಂಪೇರ್ ಮಾಡಿಕೊಂಡು ನಾವು ವಿದ್ಯಾರ್ಜನೆ ಮಾಡಬಾರ್ದು. ಜಿ ಎಂ ಪಿಲಿ ಅಥವಾ ಸರ್ಕಾರಿ ಶಾಲೆಗಳಲ್ಲಿ ಓದಿದ್ರು ಈಗ ಜ್ಞಾನಾರ್ಜನೆ ಮಾಡಿ ಉತ್ತಮ ಹಂತಕ್ಕೆ ತಲುಪಿದ್ದಾರೆ. ಈಗ ನಮ್ಮ ಅಬ್ದುಲ್ ಕಲಾಂ ಅವರೇ ಇರ್ಬೋದು, ಎಲ್ಲ ತಮಿಳುನಾಡಿನ ಭಾರಿ ಚಿಕ್ಕ ಇದರಿಂದ ಬೆಳೆದವರು. ಅಂಥವರೆಲ್ಲ ಚಿಕ್ಕ ಚಿಕ್ಕ ಸರ್ಕಾರಿ ಶಾಲೆಗಳಲ್ಲಿ ಓದಿ ಬೆಳೆದವರು. ಸೊ ಅದರಿಂದ ನಾ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಶಾಲೆಗಳ ಇದರಲ್ಲಿ ದೊಡ್ಡ ಶಾಲೆ ಅಥವಾ ಚಿಕ್ಕ ಶಾಲೆ ಅವು ತಾರತಮ್ಯ ಬೇಡ.
ಸಣ್ಣ ಶಾಲೆ ತಾರತಮ್ಯ ಬೇಡ
ಮತ್ತು ಆ ಒಂದು ಕಲ್ಪನೆಯಲ್ಲಿ ನಾವು ವಿದ್ಯಾರ್ಜನೆ ಮಾಡೋದು ಬೇಡ. ನಮಗೆ ಎಷ್ಟು ಸಾಧ್ಯವಿದೆಯೋ ಆ ರೀತಿಯಲ್ಲಿ ನಾವು ವಿದ್ಯೆಯನ್ನು ನಮ್ಮ ಒಳಗೆ ಸೇರಿಸ್ಕೊಳ್ಬೇಕೇ ಹೊರತು, ನಾವು ಓದುವ ಹಂತದಲ್ಲಿ ನಮಗೆ ಇಂಗ್ಲೀಷ್ ಅಂತ ಹೇಳೋದು ಐದನೇ ತರಗತಿಯಿಂದ ಪ್ರಾರಂಭವಾಗ್ತಿತ್ತು. ಐದನೇ ತರಗತಿಯಲ್ಲಿ ನಮಗೆ ಎ ಬಿ ಸಿ ಡಿ ಎಲ್ಲ ಕಲಿಸ್ತಿದ್ರು. ಆಗ ಇಲ್ಲಿ ಸೆಂಟ್ ಥಾಮಸ್ ಕಾನ್ವೆಂಟ್ ಇರ್ತಿತ್ತು, ಲೂಡ್ಸ್ ಶಾಲೆ ಇರ್ತಿತ್ತು. ಇದೆಲ್ಲ ಆ ಟೈ ಸಂದರ್ಭದಲ್ಲಿದ್ದ ಇಂಗ್ಲೀಷ್ ಶಾಲೆಗಳು. ಅಲ್ಲಿನ ಮಕ್ಕಳೆಲ್ಲ ಇಂಗ್ಲೀಷಲ್ಲಿ ಸ್ಪೀಡಾಗಿ ಮಾತಾಡುವಾಗ ನಾವು ಅವ್ರನ್ನೇ ನಿಂತು ನೋಡ್ತಿದ್ದೆವು. ಯಾಕೆಂತ ಹೇಳಿದ್ರೆ ನಮಗೆ ಯಾವುದೋ ಫಾರಿನ್ ಲ್ಯಾಂಗ್ವೇಜ್ ಇದು, ಅವರು ಭಾರಿ ಉನ್ನತ ಮಟ್ಟದಲ್ಲಿ, ಅಂದರೆ ಇಂಗ್ಲೀಷ್ ಮಾತಾಡಿದ್ರೆ ಉನ್ನತ ಮಟ್ಟದಲ್ಲಿ ಇದ್ದಾರೆ ಅಂತ ಒಂದು ಅನಿಸಿಕೆ ಇರ್ತಿತ್ತು.
ಅಂತ ಅನಿಸ್ತಾ ಇತ್ತು.
ಆದರೆ ಮುಂದೆ ಮುಂದೆ ಬಂದಾಗ ನಮಗೆ ಅನಿಸ್ತು, ಇಲ್ಲ, ಇಂಗ್ಲೀಷ್ ಅಂತ ಹೇಳೋದು ಒಂದು ಭಾಷೆ ಅಷ್ಟೇ, ಅದು ಜ್ಞಾನಾರ್ಜನೆಗೆ ಇರುವ ಒಂದು ಭಾಷೆ. ಕನ್ನಡ ಆದರೂ ಇಲ್ಲ ಇತರ ಯಾವುದೇ ಸ್ಥಳೀಯ ಭಾಷೆ ಆದರೂ ಅದು ಜ್ಞಾನಾರ್ಜನೆಗೆ ಇರುವ ಭಾಷೆ. ಅದರಿಂದ ಯಾವುದೇ ಭಾಷೆಗಳ ತಾರತಮ್ಯ ಇಲ್ಲದೆ ವಿದ್ಯಾವಂತರಾಗಿ ವಿದ್ಯಾವಂತರಾಗಿ ಸದ್ಗುಣರಾಗಿ ಮುಂದೆ ಬನ್ನಿ. ಮುಂದಿನ ಮಕ್ಕಳಿಗೂ ನಾನು ಅದೇ ಹೇಳ್ತಾ ಇರೋದು, ಯಾವುದೇ ಈ ರೀತಿ ಶಾಲೆಗಳ ವ್ಯತ್ಯಾಸ ಇಲ್ಲದೆ ವಿದ್ಯಾರ್ಜನೆ ಮಾಡಿಕೊಂಡು ಮುಂದೆ ಬನ್ನಿ, ಉನ್ನತ ಮಟ್ಟಕ್ಕೆ ಬನ್ನಿ ಅಂತ ಹೇಳ್ತಾ.
ಪ್ರಿಯ ವೀಕ್ಷಕರೇ, ನಮ್ಮ ಸಂಜೀವ್ ಲಾಯರ್ ವಕೀಲರಾಗಿ ವೃತ್ತಿಯಲ್ಲಿ ಇದ್ದಾರೆ. ಪ್ರಾಥಮಿಕ ಶಾಲಾ ಹಂತದಿಂದ ಬಂದು ಇವತ್ತು ದೊಡ್ಡ ಹುದ್ದೆಯಲ್ಲಿ ತಮ್ಮ ಜೀವನ ನಿರ್ವಹಣೆ ಮಾಡ್ತಿದ್ದಾರೆ. ಕೊಡಗು ಧ್ವನಿ ಮೂಲಕ ಹಲವು ವಿಚಾರಗಳನ್ನು ಕೂಡ ನಮಗೆ ಹೇಳ್ಕೊಟ್ಟಿದ್ದಾರೆ. ಶತಮಾನೋತ್ಸವ ಸಂಭ್ರಮದಲ್ಲೂ ಕೂಡ ಅವರಿದ್ದಾರೆ. ಸರ್, ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ನಮಸ್ತೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.